ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಅಬ್ಬರಿಸ್ತಾ ಅಧಿಕಾರಕ್ಕೆ ಬಂದ Modi ಈ ಹನ್ನೊಂದು ವರ್ಷಗಳ ದರ್ಬಾರ್ನಲ್ಲಿ ಏನೇನೆಲ್ಲ ಆಯ್ತು. ವಿರೋಧ ಪಕ್ಷಗಳ ಭ್ರಷ್ಟರೆಲ್ಲ BJP ವಾಷಿಂಗ್ ಮಿಷನ್ ಮೂಲಕ ಕ್ಲೀನ್ ಆದ್ರು ಅನ್ನೋದು ಗೊತ್ತೇ ಇದೆ. ಆದ್ರೆ BJP ಒಳಗೆ ಇರೋರೇನೂ ಸಾಚ ಅಲ್ಲ ಅನ್ನೋದು ಕೂಡ ಬಯಲಾಗ್ತಾನೇ ಇದೆ. ಒಬ್ರು ಎಷ್ಟು ಭ್ರಷ್ಟಾಚಾರ ಮಾಡ್ಬೋದು? Modi ಅವರ ಕೃಪೆಯಿಂದ ಈ ಭ್ರಷ್ಟತೆ ಸಾವಿರ ಎರಡ್ ಸಾವಿರ ಕೋಟಿ ದಾಟಿರೋದನ್ನ ಕಾಣ್ತಿದೀವಿ. ಈಗ Modi ಅವರದ್ದೇ ಡಬಲ್ ಎಂಜಿನ್ ಸರ್ಕಾರದ ಮಂತ್ರಿಯೊಬ್ಬರು ಒಂದು ಸಾವಿರ ಕೋಟಿ ಭ್ರಷ್ಟಾಚಾರದ ಆರೋಪ ಹೊತ್ತಿದ್ದಾರೆ. BJP ಸರ್ಕಾರ ತನ್ನದೇ ಮಂತ್ರಿಯ ವಿರುದ್ಧ ತನಿಖೆಗೆ ಮುಂದಾಗಿದೆ. ಒಂದು ಸಾವಿರ ಕೋಟಿ ಲಂಚ ಪಡೆದ ಆರೋಪದ ಮೇಲೆ ಸಚಿವರ ವಿರುದ್ಧ ತನಿಖೆ ನಡೆಸುವಂತೆ ಕೇಳಲಾಗಿದೆ. ಆದ್ರೆ ಅವರನ್ನ ಹುದ್ದೆಯಿಂದ ತೆಗೆದುಹಾಕಲಿಲ್ಲ. ಇದಕ್ಕಿಂತ ವಿಪರ್ಯಾಸ ಏನಿದೆ? ಮಧ್ಯಪ್ರದೇಶ ಸರ್ಕಾರ ತನ್ನದೇ ಸಚಿವರ ವಿರುದ್ಧ ತನಿಖೆಗೆ ಆದೇಶ ನೀಡಿದೆ. ಬುಡಕಟ್ಟು ಸಮುದಾಯದ ಸಚಿವೆ ವಿರುದ್ಧ ಒಂದು ಸಾವಿರ ಕೋಟಿ ರೂಪಾಯಿ ಲಂಚ ಪಡೆದ ಆರೋಪ ಬಂದಿದೆ. ಅದರ ಬಗ್ಗೆ ಪಿಎಂಒ ವರದಿ ಕೇಳಿದೆ. ಮಧ್ಯಪ್ರದೇಶದ ಸಾರ್ವಜನಿಕ ಆರೋಗ್ಯ ಎಂಜಿನಿಯರಿಂಗ್ ಇಲಾಖೆಯ ಸಚಿವೆ Sampatiya Uikey ವಿರುದ್ಧ ಒಂದು ಸಾವಿರ ಕೋಟಿ ಲಂಚದ ಆರೋಪ ಮಾಡಲಾಗಿದೆ. ಮೂವತ್ತು ಸಾವಿರ ಕೋಟಿಯ ಜಲ್ ಜೀವನ್ ಮಿಷನ್ಗೆ ಸಂಬಂಧಪಟ್ಟ ಸ್ಫೋಟಕ ಭ್ರಷ್ಟಾಚಾರ ಆರೋಪಗಳ ಹಿನ್ನೆಲೆಯಲ್ಲಿ ಮಧ್ಯಪ್ರದೇಶದ ಸಾರ್ವಜನಿಕ ಆರೋಗ್ಯ ಎಂಜಿನಿಯರಿಂಗ್ ಇಲಾಖೆ ತನ್ನದೇ ಸಚಿವೆ ವಿರುದ್ಧ ತನಿಖೆಗೆ ಆದೇಶಿಸಿದೆ. ಒಂದು ವಾರದಲ್ಲಿ ವರದಿಯನ್ನ ಸಲ್ಲಿಸಲು ಕೇಳಲಾಗಿದೆ. ಬೆಂಕಿಗಡ್ಡಿ ಕಳ್ತನದ ತನಿಖೆನೇ ವರ್ಷಗಳ ಕಾಲ ನಡೀತಿರುವ ದೇಶದಲ್ಲಿ ಒಂದು ವಾರದೊಳಗೆ ಒಂದು ಸಾವಿರ ಕೋಟಿ ರೂಪಾಯಿಗಳ ಭ್ರಷ್ಟಾಚಾರದ ತನಿಖೆ ಮಾಡಿ ವರದಿ ಸಲ್ಲಿಸೋಕೆ ಹೇಳಲಾಗಿದೆ ಅನ್ನೋದಂತೂ ನಿಜಕ್ಕೂ ತಮಾಷೆಯಾಗಿದೆ. ಹಲವು ವಿವಾದಗಳನ್ನ ಮೈಮೇಲೆ ಎಳ್ಕೊಂಡಿರುವ ಮಾಜಿ ಶಾಸಕ ಕಿಶೋರ್ ಸಮೃತೆ ಅವರು ಪ್ರಧಾನಿಗೆ ಪತ್ರ ಬರೆದು ಸಚಿವೆಯ ಭ್ರಷ್ಟಾಚಾರದ ಬಗ್ಗೆ ದೂರಿದ್ದಾರೆ ಅನ್ನೋದು ಮತ್ತೊಂದು ದೊಡ್ಡ ವ್ಯಂಗ್ಯ. ಮಧ್ಯಪ್ರದೇಶದಲ್ಲಿ ಜಲ್ ಜೀವನ್ ಮಿಷನ್ಗಾಗಿ ಕೇಂದ್ರ ಸರ್ಕಾರ ನೀಡಿದ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳಲ್ಲಿ ಒಂದು ಸಾವಿರ ಕೋಟಿಯನ್ನ ಸಚಿವೆ ಕಮಿಷನ್ ರೂಪದಲ್ಲಿ ನುಂಗಿ ಹಾಕಿದ್ದಾರೆ ಅನ್ನೋ ಆರೋಪ ಇದೆ. ಕಾಮಗಾರಿಗಳನ್ನು ಪೂರ್ಣಗೊಳಿಸಿದ ನಕಲಿ ಪ್ರಮಾಣ ಪತ್ರಗಳನ್ನ ಮಧ್ಯಪ್ರದೇಶದಿಂದ ಕೇಂದ್ರ ಸರ್ಕಾರಕ್ಕೆ ಕಳಿಸಲಾಗಿದೆ. ಇದನ್ನ ಸಿಬಿಐ ತನಿಖೆಗೆ ಒಳಪಡಿಸಬೇಕು ಅಂತ ಸಮೃತೆ ಒತ್ತಾಯಿಸಿದ್ದಾರೆ. Sampatiya Uikey ಎಂಜಿನಿಯರ್ಗಳ ಮೂಲಕ ಸಾವಿರ ಕೋಟಿಗೂ ಹೆಚ್ಚು ಕಮಿಷನ್ ಪಡೆದಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ಈ ದೂರು ಪ್ರಧಾನಿ ಕಚೇರಿಗೆ ತಲುಪಿದಾಗ ಕೋಲಾಹಲ ಎದ್ದಿತು. ಡಬಲ್ ಎಂಜಿನ್ ಸರ್ಕಾರದಲ್ಲಿ ದೇಶದ ಅತಿದೊಡ್ಡ ಲಂಚ ಹಗರಣ ನಡೆದಿದೆ ಎನ್ನುವಾಗ Modi ಏನ್ ಮಾಡಬಹುದು? ತನಿಖೆ ಪೂರ್ಣಗೊಳಿಸಿ ವರದಿಯನ್ನ ಏಳು ದಿನಗಳಲ್ಲಿ ಪಿಎಂಒಗೆ ಕಳಿಸುವಂತೆ ಮಧ್ಯಪ್ರದೇಶ ಸರ್ಕಾರಕ್ಕೆ ಪ್ರಧಾನಿ ಕಚೇರಿಯಿಂದ ಪತ್ರ ಬರೆಯಲಾಗಿದೆ. ಮಧ್ಯಪ್ರದೇಶದ ಸಾರ್ವಜನಿಕ ಆರೋಗ್ಯ ಎಂಜಿನಿಯರಿಂಗ್ ಇಲಾಖೆ ತನ್ನದೇ ಸಚಿವರ ವಿರುದ್ಧ ತನಿಖೆ ಪ್ರಾರಂಭಿಸಿದೆ. ಯೋಜನಾ ನಿರ್ದೇಶಕರಿಗೆ ಏಳು ದಿನಗಳಲ್ಲಿ ವರದಿ ಸಲ್ಲಿಸುವಂತೆ ಪತ್ರ ಬರೆಯಲಾಗಿದೆ. ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಇದು ತನ್ನ ಮೇಲಾಧಿಕಾರಿಯ ಭ್ರಷ್ಟಾಚಾರವನ್ನ ತನಿಖೆ ಮಾಡಿಸ್ತಿದ್ದೇನೆ ಅಂತ ಗುಮಾಸ್ತ ಹೇಳಿದ ಹಾಗಿದೆ ಮತ್ತು ಆ ಮೇಲಾಧಿಕಾರಿ ತನ್ನ ಕುರ್ಚಿಯಲ್ಲಿ ನಿರಾಳವಾಗಿ ಕುಳಿತೇ ಇದ್ದಾರೆ. ಭ್ರಷ್ಟಾಚಾರ ಮತ್ತು ಲಂಚದ ವಿರುದ್ಧ ಹೋರಾಡುವ BJP ಯ ನೀತಿ ಇದು. ಒಬ್ಬ ಎಂಜಿನಿಯರ್ ಸಚಿವರ ಮುಂದೆ ಕುರ್ಚಿ ಮೇಲೆ ಅವರು ಸೂಚಿಸದ ಹೊರತು ಕುಳಿತುಕೊಳ್ಳೋಕೆ ಧೈರ್ಯ ಮಾಡಲಾರರು. ಹಾಗಿರುವಾಗ BJP ತನಿಖೆ ಮುಗಿಸ್ತಿರೋದಾಗಿ ನಟಿಸ್ತಿದೆ, ಅದು ಬರೀ ಏಳು ದಿನಗಳಲ್ಲಿ. ಆರೋಪಗಳ ಪ್ರಕಾರ ಸಾವಿರಾರು ಕೋಟಿ ಲಂಚದ ಜಾಲ ಮಧ್ಯಪ್ರದೇಶದಾದ್ಯಂತ ಹರಡಿದೆ.
ಮತ್ತದರ ತನಿಖೆ ಕೇವಲ ಏಳು ದಿನಗಳಲ್ಲಿ ಮುಗಿಯತ್ತೆ ಅಂತ ಹೇಳಲಾಗ್ತಿದೆ. ಆಶ್ಚರ್ಯಕರ ವಿಷಯ ಏನು ಅಂತಂದ್ರೆ, ತನಿಖೆಗೆ ಆದೇಶಿಸಿದ ಮುಖ್ಯ ಎಂಜಿನಿಯರ್ ಸಂಜಯ್ ಆಂಥವನ್ ಅವರಿಗೆ ಇನ್ನೂ ಆ ಭ್ರಷ್ಟಾಚಾರದ ಆಳ ಅಗಲ ಅರ್ಥವಾಗಿಲ್ಲ. ತನ್ನ ಸಚಿವರ ಒಂದು ಸಾವಿರ ಕೋಟಿ ಲಂಚದ ತನಿಖೆಗೆ ಆದೇಶಿಸಿದ ವ್ಯಕ್ತಿಗೆ ಆರು ದಿನಗಳಾದರೂ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗ್ತಿಲ್ಲ. ಹಾಗಿರುವಾಗ ಒಂದು ವಾರದಲ್ಲಿ ವರದಿ ಸಲ್ಲಿಸೋದಾಗಿ ಹೇಳ್ತಿದ್ದಾರೆ. ಮಂಗಳವಾರ ಸಚಿವ ಸಂಪುಟದಲ್ಲಿ ಉಯಿಕೆ ಈ ವಿಷಯ ಪ್ರಸ್ತಾಪಿಸಿ ಇಲಾಖೆಯ ಮುಖ್ಯ ಇಂಜಿನಿಯರ್ ಆದೇಶಿಸಿದ ತನಿಖೆ ತನ್ನ ವರ್ಚಸ್ಸಿಗೆ ಕಳಂಕ ತಂದಿದೆ ಅಂತ ಹೇಳಿರೋದು ವರದಿಯಾಗಿದೆ. ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರು ಆಯುಕ್ತರು ಮತ್ತು ದೂರುದಾರ ಕಿಶೋರ್ ಸಮೃದ್ಧಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಇತರ ಸಚಿವರು ಕೂಡ ಸಂಪತ್ತಿಯ ಬೆನ್ನಿಗೆ ನಿಂತಿದ್ದು ಆಧಾರರಹಿತ ದೂರಿನ ತನಿಖೆಗೆ ಆದೇಶಿಸೋದು ಸರಿಯಾದ ಕ್ರಮ ಅಲ್ಲ ಅಂತ ಹೇಳಿದ್ದಾರೆ. ಸಚಿವರ ವಿರುದ್ಧ ತನಿಖೆಗೆ ಆದೇಶಿಸುವ ಹಕ್ಕು ಅಧಿಕಾರಿಗೆ ಇದೆಯಾ ಅಂತ ಸಚಿವರು ಪ್ರಶ್ನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಸಂಜಯ್ ಆಂಧ್ವಾನ್ ಅವರಿಗೆ ವಿವರಣೆ ಕೋರಿ ಶೋಕಾಸ್ ನೋಟಿಸ್ ನೀಡುವ ಸಾಧ್ಯತೆಗಳ ಬಗ್ಗೆನೂ ಮೂಲಗಳು ಹೇಳ್ತಿವೆ. ಸಚಿವೆ ತಾನು ಬುಡಕಟ್ಟು ಜನಾಂಗದವರಾಗಿದ್ದು ಬಡ ಕೂಲಿ ಕಾರ್ಮಿಕರ ಕುಟುಂಬದಿಂದ ಬಂದಿರೋದಾಗಿ ಹೇಳಿದ್ದಾರೆ. ವಿಚಾರಣೆ ಎದುರಿಸಲು ಸಿದ್ಧ ಅಂತ ಹೇಳಿದ್ದಾರೆ. ದೂರು ನೀಡಿದ ವ್ಯಕ್ತಿ ತನಗೆ ಕಿರುಕುಳ ನೀಡ್ತಿದ್ದು ಸರ್ಕಾರ ತಟಸ್ಥವಾಗಿದೆ ಅಂತಾನೂ ಅವರು ಹೇಳಿದ್ದಾರೆ. ಉಪಮುಖ್ಯಮಂತ್ರಿ ರಾಜೇಂದ್ರ ಶುಕ್ಲಾ ಅವರು ಪ್ರಕರಣದ ಬಗ್ಗೆ ಸಂಪುಟಕ್ಕೆ ಮಾಹಿತಿ ನೀಡಿದ್ದಾರೆ ಅಂತ ಹೇಳಿದ್ರು. ತಮ್ಮ ವಿರುದ್ಧದ ದೂರು ಆಧಾರರಹಿತವಾಗಿದೆ ಮತ್ತು ಮುಖ್ಯಮಂತ್ರಿಗಳು ಅದನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ ಅಂತ ಡಿಸಿಎಂ ರಾಜೇಂದ್ರ ಶುಕ್ಲಾ ಹೇಳಿರೋದನ್ನು ಉಯಿಕೆ ಪ್ರಸ್ತಾಪಿಸಿದ್ದಾರೆ. ಅಂದಹಾಗೆ ಒಂದು ಸಾವಿರ ಕೋಟಿ ರೂಪಾಯಿ ಲಂಚ ಪಡೆದ ಆರೋಪ ಹೊತ್ತಿರುವ ಸಚಿವರ ಬಗ್ಗೆ ಗುಣಗಾನ ಚೆನ್ನಾಗಿಯೇ ಇದೆ. ಮಧ್ಯಪ್ರದೇಶ ಸರ್ಕಾರದ ಸಾರ್ವಜನಿಕ ಸಂಪರ್ಕ ಇಲಾಖೆಯ ವೆಬ್ಸೈಟ್ನಲ್ಲಿ ಅವರನ್ನ ಹಿಂದಿಯಲ್ಲಿ ಎಂಎ ಪದವೀಧರೆ ಅಂತ ಬರೆಯಲಾಗಿದೆ. ಅಂದರೆ ಅವರು ಸಾಹಿತ್ಯ ಪ್ರೇಮಿ ಮತ್ತು ಅವರು ಎಬಿವಿಪಿ, ಆರ್ಎಸ್ಎಸ್, ಸರಸ್ವತಿ ಶಿಶು ಮಂದಿರ ಮತ್ತು BJP ಮಹಿಳಾ ಮೋರ್ಚಾದಂತಹ ಸಂಸ್ಥೆಗಳ ಕಠಿಣ ತರಬೇತಿ ಪಡೆದವರು. ಮೊದಲ ಬಾರಿಗೆ ಶಾಸಕಿಯಾಗಿ ಮಂತ್ರಿಯೂ ಆಗಿರುವ ಅವರು ಇದಕ್ಕೂ ಮೊದಲು ಒಮ್ಮೆ ರಾಜ್ಯಸಭಾ ಸದಸ್ಯರಾಗಿದ್ದರು. ಅವರು ಆರೋಗ್ಯ ಇಲಾಖೆಯೊಂದಿಗೆ ಬಹಳ ಹಳೆಯ ಸಂಬಂಧ ಹೊಂದಿದ್ದಾರೆ. ರಾಜ್ಯಸಭೆ ಸದಸ್ಯರಾಗಿದ್ದಾಗ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ವ್ಯವಹಾರಗಳ ಸ್ಥಾಯಿ ಸಮಿತಿ ಸದಸ್ಯರಾಗಿದ್ದರು. ಅವರ ಮೇಲೆ ಸಾವಿರ ಕೋಟಿ ಲಂಚ ಪಡೆದ ಆರೋಪ ಬಂದಿದೆ ಮತ್ತು ಅವರಿಗೆ ದಿನಕ್ಕೆ ಎಪ್ಪತ್ತೆರಡು ಬಾರಿ ಸೆಲ್ಯೂಟ್ ಮಾಡುವ ಅಧಿಕಾರಿ ತನಿಖೆ ನಡೆಸುತ್ತಿದ್ದಾರೆ. ಹೇಗಿದೆ ನಾ ಖಾವುಂಗಾ ನಾ ಖಾನೆ ದೂಂಗಾ ಅಂತ Modi ಭ್ರಷ್ಟಾಚಾರ ವಿರೋಧಿ ಹೋರಾಟ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.